Hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದು ಮಂಗಳವಾರದ ಬೆಳಗ್ಗೆನೇ vlog ಇದು. ಅಂದರೆ ಒಂದು ಆರು ಗಂಟೆಯಿಂದ ಬೆಳಗ್ಗೆನೇ vlog ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ದೇವ್ರ ಫೋಟೋ ನೋಡ್ತಾ ಇರೋದು ಅದು. ಬೆಳಗ್ಗೆ ಎದ್ದ ತಕ್ಷಣ ದೇವ್ರ ಫೋಟೋ ನೋಡಿಬಿಟ್ಟು
ಅಲ್ಲಿ ಬ್ರಷ್ ಮಾಡಿಕೊಂಡು ವಾಶ್ರೂಮ್ಗೆ ಹೋಗಿದ್ದು. ಅಲ್ಲಿ ಬ್ರಷ್ ಮಾಡ್ಕೊಂಡು ಬಂದು ಅದಾದಮೇಲೆ ಸ್ವಲ್ಪ ಖಾಲಿ ಹೊಟ್ಟೆಗೆ ಬಿಸಿನೀರು ಕುಡಿದ್ರೆ ಒಳ್ಳೆಯದಲ್ವ, ಅದಕ್ಕೆ ಬಿಸಿನೀರು ಕಾಯಿಸ್ತಾ ಇದ್ದೀನಿ.
ಅದಾದಮೇಲೆ ಹಾಲು ಬಿಸಿ ಮಾಡ್ತಾಯಿದ್ದು. ಹಾಲು ತೊಗೊಂಡು ಬಂದುಬಿಟ್ಟು ಹಾಲನ್ನ ಕಾಯಿಸ್ತಾ ಇದೆ. ಆಮೇಲೆ ಅಮ್ಮನಿಗೂ ಸಪ್ರೇಟಾಗಿ ಅವರಿಗೆ ಕಾಫಿ ಕಾಯಿಸ್ಕೊಡ್ಬೇಕು. ನಾವು ಮಾಮೂಲಿ ಟೀ ಕಾಯಿಸ್ಕೊಳ್ತೀವಿ. ಅದಕ್ಕೆ ನಾವು ಅಂದರೆ ಅವರಿಗೆ ಹಿಟ್ಟಿನ ಪದಾರ್ಥನೇ ಕೊಡಬೇಕು, ಶೀತ ಪದಾರ್ಥ ಕೊಡೋಂಗಿಲ್ಲ. ಅದಕ್ಕೆ ನಾನು ಸ್ವಲ್ಪ ಅವರಿಗೆ ಒಂದು ಅರ್ಧ ಗ್ಲಾಸಷ್ಟು ಕಾಫಿ ಕಾಯಿಸ್ಕೊಟ್ಬಿಟ್ಟು ಬೆಲ್ಲದಲ್ಲಿ ನಾವು ಮಾಮೂಲಿ ಟೀ ಕಾಯಿಸ್ಕೊಳ್ತಾಯಿದ್ದೋ. ನಾನು ನೀರು ತೊಗೊಂಡಿದ್ದೆ, ಬಿಸಿನೀರು. ಖಾಲಿ ಹೊಟ್ಟೆಗೆ ಬಿಸಿನೀರು ಕುಡಿದ್ಬಿಟ್ಟು ಆಮೇಲೆ ನಾನು ಟೀ ಕುಡಿತೀನಿ.
ಅಂದರೆ
ನಾನು ಇವಾಗ ಮುಡುಕ್ತೊರೆಯಲ್ಲಿದ್ದೀನಿ. ಅಂದರೆ ನಮ್ಮ ಅತ್ತೆಯವ್ರಿಗೆ ಹುಷಾರಿಲ್ವಲ್ಲ, ಹಾಗಾಗಿ ಅವರಿಗೆ ಬೆಳಗ್ಗೆ ಹೊತ್ತು ಬೆಳಗ್ಗೆ ಸಂಜೆ ಎರಡು ಟೈಮ್ ಕಾಫಿ ಕೊಡ್ತೀವಿ. ಮತ್ತು ಹಿಟ್ಟಿನ ಪದಾರ್ಥನೇ ಕೊಡಬೇಕು, ಶೀತ ಪದಾರ್ಥ ಏನೂ ಕೊಡೋಂಗಿಲ್ಲ. ಹಾಗಾಗಿ ನಾನು ಅವರಿಗೆ ಸ್ವಲ್ಪ ಕಾಫಿ ಕಾಯಿಸ್ಕೊಡ್ತಾಯಿದ್ದೆ. ಸ್ವಲ್ಪ ಬಿಸಿನೀರು ಕುಡಿದ್ಬಿಟ್ಟು ಆಮೇಲೆ ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ಬಿಸಿನೀರು ಕುಡಿತಾಯಿದ್ದೆ. ನನ್ನ ಮಗಳು ಕೇಳ್ತಿದ್ಲು, ಅವಳಿಗೂ ಸ್ವಲ್ಪ ಬಿಟ್ಕೊಟ್ಟೆ. ಆಗ್ತಾನೆ ಎದ್ಲು ಅವಳು. ಅವಳು ಅವಳು ನೀರು ಕೇಳ್ತಿದ್ಲು. ಬಿಸಿ ನೀರು ಸ್ವಲ್ಪ ಆರಿಸ್ಬಿಟ್ಟು ಕೊಟ್ಟೆ, ಅವಳು ಕುಡಿತಾಯಿದ್ಲು. ಆಮೇಲೆ ಟೀ ರೆಡಿಯಾಗಿತ್ತು, ಟೀ ಬಿಟ್ಕೊಂಡು ಕುಡಿಯೋಣ ಅಂತೇಳಿ. ಅದಾದಮೇಲೆ ನಾನು ಟೀ ಕಾಯಿಸ್ತಾಯಿದ್ದೆ.
ಆಮೇಲೆ ಟೀ ಕಾಯಿಸ್ಕೊಂಡು ಕುಡಿದ್ಬಿಟ್ಟು ಅಷ್ಟೊತ್ತಿಗೆ ನೀರು ಬಂತು. ಆರು ಗಂಟೆಗೆ ನೀರು ಬಂದುಬಿಡುತ್ತೆ.
ಅಂದರೆ ಹಬ್ಬದ ದಿನ ಅಂತೂ ಸಂಜೆ ತನಕ ನೀರು ಹರಿತಾ ಇರ್ತದೆ. ಹಾಗಾಗಿ ಬಂದು ಇಲ್ಲಿ ನೀರುಲಿಗೆ ಉರಿ ಹಾಕ್ಬಿಟ್ಟು ಅದಾದಮೇಲೆ ಸ್ವಲ್ಪ ನೀರೆಲ್ಲ ಕಡೆಯಕ್ಕೆಲ್ಲ ನೀರು ತುಂಬಿ ತೊಟ್ಟಿಗೆಲ್ಲ ನೀರು ತುಂಬಿಟ್ಟು ಆಮೇಲೆ ಪಲಾವ್ ಮಾಡ್ತಾಯಿದ್ದೆ. ಪಲಾವ್ ಮಾಡ್ತಾಯಿದ್ದೆ. ಆಮೇಲೆ ಸ್ವಲ್ಪ ಮುದ್ದೆ ಮಾಡಿಬಿಟ್ಟು ಬೇಳೆ ಬೇಯಿಸಿಡ್ತಿದ್ದೀನಿ.
ಯಾಕೆ ಅಂತಂದರೆ ಅವರು ಪಲಾವೆಲ್ಲ ತಿನ್ನೋದಿಲ್ಲ, ಹಾಗಾಗಿ ಸ್ವಲ್ಪ ಅವ್ರಿಗೊಂದು ಗ್ಲಾಸ್ ಅಕ್ಕಿ ಹಾಕ್ಬಿಟ್ಟು ಮುದ್ದೆ ಮಾಡಿಬಿಟ್ಟು ಆಮೇಲೆ ನಮಗೆ ಪಲಾವ್ ಜೊತೆಗೆ ಮೊಸರುಳ್ಳಿ ಎಲ್ಲ ರೆಡಿ ಮಾಡಿಟ್ಟೆ. ಪಾಪುಗೆ ಕಡ್ದು ರಾಗಿ ಹಿಟ್ಟು ಮಾಡಿದೆ, ಅವಳಿಗೆ ಸರಿ ಮಾಡಿಟ್ಟು ಅದಾದಮೇಲೆ ಪಾಪುಗೆ ಸ್ವಲ್ಪ ಹಿಟ್ಟು ತಿನ್ನಿಸ್ಬಿಟ್ಟು ಎಲ್ಲರೂ ಬೇಗ ಬೇಗ ಊಟ ಮಾಡಿಕೊಂಡು ಬೇಗ ಬೇಗ ಕೆಲಸ ಸ್ಟಾರ್ಟ್ ಮಾಡಬೇಕು. ಅಂದರೆ ಮನೆಯೆಲ್ಲ ತೊಳಿಬೇಕು, ತುಂಬ ಮನೆಯೆಲ್ಲ ಗಲೀಜಾಗಿದೆ, ಹರಿಕೊಂಡಿದೆ, ಎಲ್ಲ ತೆಗಿಬೇಕು, ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಮನೆ ತೊಳೆದ್ಬಿಟ್ಟು ಮನೆ ಒರೆಸ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗಬೇಕು. ತುಂಬ ಕೆಲಸಗಳಿದೆ, ಅದಕ್ಕೆ ಬೇಗ ಬೇಗ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತೇಳಿ ಸ್ವಲ್ಪ ಬಟ್ಟೆಗಳಿದ್ವು, ಬಟ್ಟೆ ಎಲ್ಲ ವಾಶ್ ಮಾಡ್ತಾಯಿದ್ದೆ. ನನ್ನ ಮಗಳು ಎಲ್ಲಿರ್ತೀನಿ ಅಲ್ಲೆಲ್ಲ ಅವಳೇ ಇರ್ತಾಳೆ, ಬರೀ ನೀರಲ್ಲೇ ನಿಂತಿದ್ದಾಳೆ ನಾನು ಊರಿಂದ ಬಂದಾಗಲಿಂದನೂ. ಅದು ಯಾವಾಗ ನೆಗಡಿ ಆಗುತ್ತೋ ಏನೋ ಗೊತ್ತಿಲ್ಲ, ಮಾತ್ರ ಹೇಳಿದ್ರೆ ಕೇಳೋದೇ ಇಲ್ಲ.
ಇವತ್ತು ಊರಲ್ಲಿ ಹಬ್ಬ ಇದೆ, ಮಾರಿ ಹಬ್ಬ. ಅದಕ್ಕೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಮನೆ ತೊಳಿತಾ ಇರೋದು.
ಎಲ್ಲ ಕ್ಲೀನಾಗಿ ಬಾಗಿಲೆಲ್ಲ ತೊಳೆದು ಎಲ್ಲ ರೆಡಿ ಮಾಡ್ಕೋತಾ ಇದ್ವು. ಹಬ್ಬಗಳಲ್ಲಿ ಮನೆ ತೊಳೆದ್ಬಿಟ್ಟು ಮನೆ ಒರೆಸ್ಕೋಬೇಕು. ಮನೆಯೆಲ್ಲ ತೊಳೆದ್ಬಿಟ್ಟು ಕ್ಲೀನಾಗಿ ಮನೆಯೆಲ್ಲ ಒಂದು ಕಡೆಯಿಂದ ಒರೆಸ್ಬಿಟ್ಟು ಪಾಪುನ ಸ್ನಾನ ಮಾಡಿಸಿ ಮಲಗಿಸ್ಬಿಟ್ಟು ಪಾತ್ರೆ ಎಲ್ಲ ಒಳಗಡೆ ಎಲ್ಲ ಎತ್ತಿ ಕ್ಲೀನಾಗಿ ಜೋಡಿಸ್ಬಿಟ್ಟು ನಾವು ಸ್ನಾನ ಮಾಡ್ಕೊಂಡು ಬಂದೆ ಒಳಗಡೆಗೆ. ಒಳಗಡೆ ಸ್ನಾನ ಮಾಡ್ಕೊಂಡು ಬಂದ್ಬಿಟ್ಟು ಪಾಪುನ ಮಲಗಿಸಿದ್ದೀನಿ. ಎಲ್ಲ ನೋಡಿ ಎಷ್ಟು ಕ್ಲೀನಾಗಿ ರೆಡಿ ಮಾಡ್ಕೊಂಡಿದ್ದೀವಿ ಇವಾಗ. ಆವಾಗ ನೋಡೋಕ್ಕೆ ಆಗ್ತಿರ್ಲಿಲ್ಲ ಅಡುಗೆ ಮನೆ, ಅದೆಷ್ಟೊತ್ತಿಗೆ ರೆಡಿ ಆಗುತ್ತೋ ಎಷ್ಟೊತ್ತಿಗೆ ಕ್ಲೀನ್ ಮಾಡ್ಕೊಳ್ತೀವೋ ಅನ್ನೋಂಗಾಗಿತ್ತು. ಅದಾದಮೇಲೆ ಎಲ್ಲ ರೆಡಿ ಮಾಡಿಬಿಟ್ಟು ನನ್ನ ಮಗಳೂ ಮಲಿಕೊಂಡ್ಳು ಅಷ್ಟೊತ್ತಿಗೆ. ಅವಳಿಗೂ ಸ್ನಾನ ಮಾಡಿಸ್ಬಿಟ್ಟು ಅವಳನ್ನೂ ಮಲಗಿಸ್ದೆ. ಅವಳು ಮಲಿಕೊಂಡ್ಳು. ಅವಳು ಸ್ವಲ್ಪ ಮಲ್ಕೊಂಡ್ರೆ ಸ್ವಲ್ಪ ನಾವು ಕೆಲಸ ಬೇಗ ಬೇಗ ಮಾಡ್ಕೋಬೋದು. ಅದಾದಮೇಲೆ ನಾನು ಎಷ್ಟು ಹನ್ನೆರಡುವರೆ ಆಗಿತ್ತು, ನಾನು ಫ್ರೆಶ್ ಅಪ್ ಆಗಿ ದೀಪನೂ ಹಚ್ಚಿದೆ. ಅದಾದಮೇಲೆ ಇವಾಗ ದೇವಸ್ಥಾನಕ್ಕೆ ಹೋಗಬೇಕು, ಅದಕ್ಕೆಲ್ಲವ ರೆಡಿ ಮಾಡ್ಕೋತಾ ಇದ್ದೀವಿ. ಅಂದರೆ ಮಡೆ ಉಯ್ಸ್ಕೊಬರೋಕೆ ಹೋಗಬೇಕು. ಅಲ್ಲಿ ಹೋಗಿ ಹೊಸ ಮಡಿಕೆ ತೊಗೊಂಡು ಬೆಲ್ಲದನ್ನ ಮಾಡ್ಕೊಂಡು ಬರಬೇಕು. ಅಲ್ಲಿ ಹೋಗ್ಬಿಟ್ಟು ದೇವಸ್ಥಾನದಲ್ಲಿ, ಬೆಟ್ಟಳ್ಳಿ ಮಾರಮ್ಮನ ದೇವಸ್ಥಾನದಲ್ಲಿ ಅದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಆಮೇಲೆ ಇವತ್ತು ಮಾರಿ ಹಬ್ಬ ಇರೋದ್ರಿಂದ
ತಂಬಿಟ್ಟೆಲ್ಲ ರೆಡಿ ಮಾಡಬೇಕು. ನೋಡಿ ಇವಾಗ ಎಷ್ಟು ಕ್ಲೀನಾಗಿ ಕಾಣಿಸ್ತೈತೆ ಮನೆ, ಎಷ್ಟು ನೀಟಾಗಿ ಕಾಣಿಸ್ತೈತೆ. ಮನೆಯೆಲ್ಲ ತೊಳೆದು ಮನೆಯೆಲ್ಲ ಒರೆಸಾಯಿತು. ಈಗ ಎಷ್ಟು ಕ್ಲೀನಾಗಿ ಕಾಣಿಸ್ತೈತೆ, ದೀಪ ಎಲ್ಲ ಹಚ್ಚಿ. ಅದಾದಮೇಲೆ ಇವಾಗ ಮಡೆ ಉಯ್ಸ್ಕೊಬರೋಕ್ಕೆ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ನಮ್ಮ ನಾದಿನಿ, ನಾನು ಮತ್ತು ಇವರು ನಮ್ಮ ಅತ್ತೆ ಅಲ್ವಾ, ಅವ್ರ ತಂಗಿಯವರು, ಇವರು ಚಿಕ್ಕತ್ತೆ, ಅವರು ಅವ್ರ ಜೊತೆ ನಾವೆಲ್ಲ ಹೋಗ್ತಾಯಿದ್ವಿ. ಪಾಪು ಕರ್ಕೊಂಡು ಹೋಗ್ತಾಯಿದ್ದೀನಿ. ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ, ಸಂಜೆ ಬರ್ತಾರೆ ಅವರು. ಅಲ್ಲಿ ಗಂಟ ನಾನೇ ಪಾಪುನ ಹಿಡ್ಕೋಬೇಕು. ಆಮೇಲೆ ಸ್ವಲ್ಪ ದೂರ ಇದೆ ದೇವಸ್ಥಾನ, ನಡ್ಕೊಂಡು ಹೋಗಬೇಕು. ಅದಾದಮೇಲೆ ಅಂದರೆ ಅಲ್ಲಿ ಅಡುಗೆ ಮಾಡಲಿಕ್ಕೆ ನಾವೇ ಇಲ್ಲಿಂದಲೇ ಸೌದೆ ಎಲ್ಲ ತಗೊಂಡು ಹೋಗಬೇಕು. ಅಲ್ಲಿ ಹೋಗ್ಬಿಟ್ಟು ಅಂದರೆ ನಮ್ಮಂಗೆ ತುಂಬ ಜನ ಅಲ್ಲಿ ಮಡೆ ಉಯ್ಸ್ತಾ ಉಯ್ಸ್ತಾ ಇರ್ತಾರೆ. ನೋಡಿದ್ರಲ್ಲ ಹಿಂಗೆ. ಈಗ ಒಲೆ ಖಾಲಿ ಇದೆಯಲ್ಲ ನೋಡಿ, ಅಲ್ಲೇ ಅಡುಗೆ ಮಾ ಅದು ಬೆಲ್ಲದನ್ನ ಮಾಡೋಣ ಅಂತ ಅಂದ್ಬಿಟ್ಟು ಅಲ್ಲೇ ನಿಂತ್ಕೊಂಡ್ವಿ ನಾವು. ಅಲ್ಲಿ ನಮ್ಮ ಅತ್ತೆ ಅವರು ಚಿಕ್ಕತ್ತೆ ಅಕ್ಕಿ ಎಲ್ಲ ಕ್ಲೀನಾಗಿ ತೊಳ್ಕೊಂಡು, ಮಡಿಕೆ ಎಲ್ಲ ಕ್ಲೀನಾಗಿ ತೊಳ್ಕೊಂಡು, ಅಕ್ಕಿ ತೊಳ್ಕೊಂಡು ನೀರು ಹಿಡ್ಕೊಂಡು ಬಂದುಬಿಟ್ಟು ಈಗ ಒಲೆ ಹಚ್ತಾ ಇದ್ದಾರೆ. ಅವರೇ ಒಲೆ ಹಚ್ಚಿದ್ದು.
ವರ್ಷ ವರ್ಷ ನಮ್ಮ ಅತ್ತೆ ಮತ್ತು ಇವರು ನಮ್ಮ ಚಿಕ್ಕತ್ತೆ ಇಬ್ಬರು ಹೋಗೋರು ಮಡೆ ಉಯ್ಸೋಕ್ಕೆ. ಆದರೆ ಈ ವರ್ಷ ನಮ್ಮ ಅತ್ತೆಗೆ ಹುಷಾರಿಲ್ದಿರೋದಕ್ಕೆ ಈ ಸಲ ಹಬ್ಬದಲ್ಲಿ ಚಿಕ್ಕತ್ತೆ ಜೊತೆಗೆ ನಾನು ಮತ್ತು ನಮ್ಮ ನಾದಿನಿ ಇಬ್ಬರು ಹೋಗ್ತಾಯಿದ್ದೀವಿ ಮಡೆ ಉಯ್ಸ್ಕೊಬರೋಕ್ಕೆ.
ಸುತ್ತಮುತ್ತ ಇಲ್ಲೆಲ್ಲ ಸುತ್ತಮುತ್ತ ಪಾನಕ, ಮಜ್ಜಿಗೆ, ಕೋಸಂಬರಿ ಎಲ್ಲ ಕೊಡ್ತಾ ಇರ್ತಾರೆ ದೇವಸ್ಥಾನ ಸುತ್ತ. ಇವತ್ತು ಎಲ್ಲೆಲ್ಲೂ ಅಜ್ಜ ಅಜ್ಜಿಗೂ ಪಾನಕ, ಮಜ್ಜಿಗೆ, ಕೋಸಂಬರಿ ಎಲ್ಲ ಕೊಡ್ತಾ ಇರ್ತಾರೆ.
ದೇವಸ್ಥಾನದ ಒಳಗಡೆ ಇದು, ಅಂದರೆ ಕಾಂಪೌಂಡ್ ಒಳಗಡೆ ಆದಂಗೆ. ಇದು ಮಾಮೂಲಿ ಮಾರಿ ಹಬ್ಬದಲ್ಲಿ ಕುಣು ಮಾರಿಕುಣಿತ ಅಂತ ಕುಣಿತಾರಲ್ಲ ನೋಡಿ, ಅದು ಇದು. ಅಂದರೆ ಸೌಂಡ್ ಮ್ಯೂಟ್ ಮಾಡಿದ್ದೀನಿ, ಯಾಕೆ ಅಂದರೆ ಕಾಪಿರೈಟ್ ಬರುತ್ತೆ ಅದು, ಹಾಗಾಗಿ ಜಸ್ಟ್ ಹಾಗೇ ವೀಡಿಯೋ ಮಾಡ್ಕೊಂಡಿದ್ದೆ. ಸೌಂಡು ವಿತ್ ಸೌಂಡ್ ಪ್ಲೇ ಮಾಡಿದ್ರೆ ಕಾಪಿರೈಟ್ ಅಂತ ಬರುತ್ತೆ, ಅದಕ್ಕೋಸ್ಕರ ನಾನು ಸೌಂಡನ್ನ ಮ್ಯೂಟ್ ಮಾಡಿದ್ದೀನಿ. ಅದಾದಮೇಲೆ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತೇಳಿ ಧೂಪ ಹಾಕ್ಕೊಂಡು ಅಲ್ಲಿಂದನೇ ನಾವು ದೇವಸ್ಥಾನದ ಒಳಗಡೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ದೇವಸ್ಥಾನ ಒಳಗಡೆ ಹೋಗಿ ಅರ್ಚನೆ ಮಾಡಿಸ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು. ಅಮ್ಮನ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿತ್ತು. ದೇವರಂತೂ ಅಷ್ಟು ಕಳಕಳಿಯಾಗಿ ಕಾಣಿಸ್ತಿತ್ತು. ಅಲ್ಲಿಂದ ಬೇಗ ಬಂದ್ಬಿಟ್ಟು ದೇವಸ್ಥಾನದಿಂದ ಅಲ್ಲಿಂದ ನೀವು ಹೋಗಿ ಅಂತಂದರು. ಅಂದರೆ ತಂಬಿಟ್ಟು ಆರತಿ ಹಿಡ್ಕೊಂಡು ಹೋಗಬೇಕು ಇಲ್ಲಿಂದ. ಹಾಗಾಗಿ ಬೇಗ ಬೇಗ ಬಂದು ಅಲ್ಲಿಂದ ರೆಡಿ ಆದ್ವಿ. ನನ್ನ ನಾದಿನಿನೇ ತಂಬಿಟ್ಟು ಆರತಿ ಹಿಡ್ದಿದ್ರು. ನಾನು ಪಾಪು ಹಿಡ್ಕೋಬೇಕಲ್ವ, ಅವಳು ಯಾರ ಹತ್ರನೂ ಹೋಗಲ್ಲ, ಹಂಗಾಗಿ ಅವರೇ ತಂಬಿಟ್ಟು ಆರತಿ ಹಿಡ್ದಿದ್ರು. ಅದಾದಮೇಲೆ ನೋಡಿ ಎಲ್ಲರೂ ಪ್ರತಿಯೊಬ್ಬರು ಮನೆಯಿಂದ ಒಬ್ಬೊಬ್ಬರು ತಂಬಿಟ್ಟು ಆರತಿ ಹಿಡ್ಕೊಂಡು ಹೋಗ್ತಾರೆ. ತುಂಬ ಚೆನ್ನಾಗಿರುತ್ತೆ, ಏನೋ ಒಂಥರ ನೋಡೋಕ್ಕೆ ಒಂದು ಚೆಂದ. ನೋಡಿ ಎಷ್ಟು ಕ್ಲೀನಾಗಿ ಕಾಣಿಸ್ತೈತೆ ಅಂತೇಳಿ. ನಮ್ಮ ಮನೆಯವರು ಬೇರೆ ಬಂದಿರಲಿಲ್ಲ, ಇಲ್ಲಾಂದ್ರೆ ಅವರೇ ಎಲ್ಲ ವೀಡಿಯೋ ಮಾಡ್ಕೊಳ್ಳೋರು. ನಾನು ಪಾಪು ಹಿಡ್ಕೊಂಡು ಎಷ್ಟಾಗುತ್ತೆ ಅಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ದೇವಸ್ಥಾನದ ಹತ್ರ ಬಂದ್ವಿ.
ಆಮೇಲೆ ತಂಬಿಟ್ಟು ಆರತಿ ಹಿಡ್ದಿರೋರು ಮೂರು ಸುತ್ತು ದೇವಸ್ಥಾನ ಸುತ್ತ ಮೂರು ಸುತ್ತು ಪ್ರದಕ್ಷಿಣೆ ಹಾಕ್ಕೊಂಡು ಬರಬೇಕು. ನನಗೆ ಅಮ್ಮನವ್ರಿಗೆ ಅಲಂಕಾರ ಮಾಡಿರೋದ ನೋಡಿಬಿಟ್ಟು ಪದೇ ಪದೇ ನೋಡಲೇಬೇಕು ಅನ್ ಅಂತ ಅನ್ನಿಸ್ತಿತ್ತು. ಅದಕ್ಕೆ ನಾನು ಮತ್ತೆ ಸೆಕೆಂಡ್ ಟೈಮ್ ಅವರು ಪ್ರದಕ್ಷಿಣೆ ಹಾಕ್ಕೊಂಡು ಬರೋ ಗಂಟ ಒಂದು ರೌಂಡ್ ಪ್ರದಕ್ಷಿಣೆ ಹಾಕ್ಬಿಟ್ಟು ನಾನು ಹೋಗಿ ದೇವಸ್ಥಾನದ ಒಳಗಡೆ ಹೋಗಿ ಗರ್ಭಗುಡಿ ಒಳಗಡೆ ಹೋಗಿ ಮತ್ತೆ ದೇವ್ರನ್ನ ಕಣ್ ತುಂಬ ನೋಡಿ ನನಗೆ ತುಂಬಾ ಖುಷಿ ಆಯ್ತಿತ್ತು. ನಾನು ಇನ್ನೂ ಸ್ವಲ್ಪ ಹೊತ್ತು ಅಲ್ಲೇ ಇರಬೇಕು ಅನ್ನಿಸ್ತಿತ್ತು, ಅಲ್ಲಿಂದ ಬರಲಿಕ್ಕೆ ಮನಸ್ಸಿರಲಿಲ್ಲ. ಅದಾದಮೇಲೆ ಹೊರಗಡೆ ಬಂದ್ವಿ. ಅವರು ಎರಡು ರೌಂಡು ಮೂರನೇ ರೌಂಡು ಪ್ರದಕ್ಷಿಣೆ ಹಾಕ್ತಾಯಿದ್ರು. ಆ ಟೈಮ್ಗೆ ಬಂದು ವಿಡಿಯೋ ಮಾಡ್ಕೊಂಡಿರೋದು ಇದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ, ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿತ್ತು ಅಂತೇಳಿ. ಅದಾದಮೇಲೆ ಮೂರು ಸುತ್ತು ಪ್ರದಕ್ಷಿಣೆ ಹಾಕ್ಕೊಂಡು ಬಂದಮೇಲೆ ಮುಂದೆ ದೇವಸ್ಥಾನದ ಎದುರುಗಡೆ ನಿಂತ್ಕೊಂಡು ಅಲ್ಲಿ ಅವರು ಎರಡು ಥರ ತಂಬಿಟ್ಟು ಮಾಡ್ಕೊಬಂದಿರ್ತಾರೆ, ಚಿಕ್ಕದಾಗಿ ಮತ್ತು ದೊಡ್ಡದಾಗಿ. ಅದರಲ್ಲಿ ಚಿಕ್ಕ ತಂಬಿಟ್ಟನ್ನು ಇಲ್ಲೇ ಕೊಡಬೇಕು, ಇಲ್ಲಿ ಕೊಟ್ಬಿಟ್ಟು ಬರ್ತಾರೆ. ಅದನ್ನು ಅವರು ಪ್ರಸಾದ ಮಾಡಿ ಮನೆ ಮನೆಗೆ ತಲುಪಿಸ್ತಾರೆ ಫ್ರೆಂಡ್ಸ್.
ಅದಾದಮೇಲೆ ಮೊಡೆ ಉಯ್ಸೋಕೆ ಬಂದಿರ್ತಾರಲ್ಲ ನೋಡಿ, ಅವರು ತಂಬಿಟ್ಟು ಆರತಿ ತೊಗೊಂಡು ಬಂದಿರ್ತಾರಲ್ಲ, ಅವ್ರ ಜೊತೆಗೇನೆ ಅವರು ಅಲ್ಲಿ ತನಕ ಮೊಡೆ ಉಯ್ಸ್ಕೊಂಡು ಅಲ್ಲೇ ಕಾಯ್ತಾ ಇರ್ತಾರೆ. ಈಗ ತಂಬಿಟ್ಟು ಆರತಿ ತೊಗೊಂಡು ಬರ್ತಾರಲ್ಲ, ಅವ್ರ ಜೊತೆಗೆ ಅವರು ಬರಬೇಕು. ಅವರು ಅದಕ್ಕಿಂತ ಮುಂಚೆ ಅವರು ಮೊಡೆ ಉಯ್ಸ್ಕೊಂಡು ಹೋಗಂಗಿಲ್ಲ. ಇವಾಗ ನೋಡಿದ್ರಲ್ಲ, ಹಂಗೆ ಎಲ್ಲರೂ ಒಟ್ಟಿಗೆ ಆವಾಗ ಹೋಗಬೇಕು. ದೇವಸ್ಥಾನದಿಂದ ಬಂದ್ಬಿಟ್ಟು ಸ್ವಲ್ಪ ಹೊತ್ತು ಕೂತಿದ್ದು, ಆಮೇಲೆ ಎಲ್ಲ ದೀಪ ಎಲ್ಲ ಹಚ್ಚಿ ಎಡೆಗೆಲ್ಲ ರೆಡಿ ಮಾಡಿಟ್ಟು ನಾನ್ ವೆಜ್ ಎಲ್ಲ ಮಾಡಿದ್ವಿ. ನಾನ್ ವೆಜ್ ಎಲ್ಲನೂ ಎಡೆ ಇಡಬೇಕು. ಹಾಗಾಗಿ ನಾಡ್ಕೋಳಿ ಸಾಂಬಾರು, ಮಾಮೂಲಿ ಚಿಕನ್ ಸಾಂಬಾರೆಲ್ಲ ಮಾಡಿದರು. ಅದನ್ನು ಸಹ ಎಡೆಗಿಟ್ಟು ಆಮೇಲೆ ಅಲ್ಲಿಂದ
ಬೆಲ್ದನ ಮಾಡ್ಕೊಂಡು ಬಂದಿದ್ವಲ್ಲ, ಅದನ್ನು ಸಹ ಎಡೆಗಿಟ್ಟು ಎಲ್ಲ ಪೂಜೆ ಎಲ್ಲ ಆಯಿತು.
ಆಮೇಲೆ ನಮ್ಮ ಎರಡನೇ ಅವರು ನಾದಿನಿ ಇದ್ದಾರೆ, ಅವ್ರ ಮಗಳದ್ದು ಬರ್ತಡೇ ಇದು, ಫೋರ್ತ್ ಇಯರ್ ಬರ್ತಡೇ. ಅವರೂ ಬರ್ತಡೇಗೆ ಕೇಕೆಲ್ಲ ತಂದು ಕೇಕ್ ಕಟ್ ಮಾಡಿಸ್ತಾಯಿದ್ರು. ಅದು ಚಿಕ್ಕದಾಗಿ ಒಂದು ವೀಡಿಯೋ ಮಾಡ್ಕೊಂಡ್ವಿ. ಆಮೇಲೆ ಎಲ್ಲ ಊಟ ಮಾಡಿಕೊಂಡು ಹೊರಗಡೆ ಕೂತಿದ್ರು. ಮಕ್ಕಳೆಲ್ಲ ಮೈಕ್ ಹಾಕಿರಲ್ಲ, ಆ ಸೌಂಡಿಗೆ ಡ್ಯಾನ್ಸ್ ಮಾಡ್ತಾಯಿದ್ರು. ಅದನ್ನು ಸೌಂಡನ್ನ ನಾನು ಮ್ಯೂಟ್ ಮಾಡಿದ್ದೀನಿ. ಯಾಕೆ ಅಂತಂದರೆ ನನಗೆ ವಿತ್ ಸಾಂಗ್ ಡ್ಯಾನ್ಸ್ ಮಾಡ್ತಾಯಿರೋದು ಹಾಕಿದ್ರೆ ನನಗೆ ಕಾಪಿ ರೈಟ್ ಅಂತ ಬರುತ್ತೆ, ಹಂಗಾಗಿ ಮ್ಯೂಟ್ ಮಾಡಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ Pannagashakti ಕುಟುಂಬ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you friends.